ಬಡವರ ಬಂಧು ragi ambali ಅಂತ ಹೇಳಿ ಸಮ್ಮರಲ್ಲಿ ಮತ್ತೊಂದು ಒಳ್ಳೆಯ ಡ್ರಿಂಕ್ ಯಾವುದು, ತಂಪಾದ ಪಾನೀಯ ಯಾವುದು ಅಂತ ಹೇಳಿದ್ರೆ ragi ambali. ಈಗ ಎಲ್ಲ ಕಡೆ ಸಿಕ್ಕಾಪಟ್ಟೆ ಜಾಗಗಳಲ್ಲಿ ಈ ಒಂದು ragi ambali ಜೊತೆಗೆ ಮಜ್ಜಿಗೆನ ಕೂಡ ಇಟ್ಟಿರ್ತಾರೆ. ಸೊ ಇವಾಗ ನಾನು ಇಲ್ಲಿರುವಂತ ಮಜ್ಜಿಗೆನ ಕುಡಿಯಕ್ಕೆ ಹೋಗ್ತಾ ಇದ್ದೀನಿ.
ಈ ಸಮ್ಮರಲ್ಲಿ ಸೆಕೆ ಸೆಕೆ ಬಯರ್ಕೆ ಅಂತ ಇನ್ಸ್ಟೆಂಟ್ ಜ್ಯೂಸ್ಗಳನ್ನ ಕುಡಿತೀವಿ, ಸೋಡಾಗಳನ್ನ ಕುಡಿತೀವಿ. ಅದನ್ನೆಲ್ಲ ಕುಡಿಯೋದು ಬಿಟ್ಬಿಟ್ಟು ಈ ಥರ ರಾಗಿ ಅಂಬ್ಲಿನ ಕುಡಿದ್ರೆ ತುಂಬ ಹೆಲ್ತಿಯಾಗಿರುತ್ತೆ.
ಅಂಬ್ಲಿ ಕೊಡಿ ಆಂಟಿ ಒಂದು.
ಈ ಬಿಸಿಲಿಗೆ ಬಾಡಿ ಫುಲ್ಲು ತಂಪು ಮಾಡುತ್ತೆ, ಜೊತೆಗೆ ಹೆಲ್ತಿಕರವಾಗಿರುತ್ತೆ. ಸೊ ಒಂದು ಗ್ಲಾಸ್ ಕುಡಿದ್ರೆ ಫುಲ್ ಹೊಟ್ಟೆ ತುಂಬೋಗುತ್ತೆ. ಹೆಲ್ತಿ ಒಂದು ragi ambali ಇದು.
ಸೊ ಬಡವರ ಬಂಧು ragi ambali ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಈ ragi ambali ಮಜ್ಜಿಗೆ, ಆಮೇಲೆ ragi ganji ಕುಡಿತೀವಲ್ಲ ಅದು, ಜೊತೆಗೆ ಇದಕ್ಕೆ ಈರುಳ್ಳಿ ಕೊತ್ತಂಬರಿ ಎಲ್ಲ ಹಾಕಿರ್ತಾರೆ. ಅಲ್ಲಿ ಉಪ್ಪುಮೆಣಸಿನ್ಕಾಯಿ ಮಾವಿನಕಾಯಿ ಎಲ್ಲ ಇಟ್ಟಿದ್ದಾರೆ. ಏನ್ ಬೇಕೋ ಅದನ್ನ ಹಾಕೊಂಡು ಕುಡಿಬೋದು. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ, ತುಂಬಾನೇ ಟೇಸ್ಟಿ ಆಗಿದೆ. ಸೊ ಒಂದೊತ್ತು ಊಟ ಸ್ಕಿಪ್ ಮಾಡ್ಬಿಟ್ಟು ಆರಾಮಾಗಿ ಅಂಬ್ಲಿ ಕುಡಿದ್ರೆ ಹೆಲ್ತ್ ಬೆನಿಫಿಟ್ಸು ಚೆನ್ನಾಗಿರುತ್ತೆ. ಸಂಜೆ ತನಕ ನಿಜವಾಗ್ಲೂ ಹೊಟ್ಟೆ ಹಶ್ವಾಗೋದಿಲ್ಲ. ನಾನು ಪ್ರತಿನಿತ್ಯ ಬೆಳಿಗ್ಗೆ ಕುಡಿಯೋದೇ ragi ganji ಆ್ಯಕ್ಚುಲ್ ಆಗಿ ಮನೆಯಲ್ಲಿದ್ದಾಗ. ಹೊರಗಡೆ ಬಂದಾಗ ಈಗ ಸಮ್ಮರಲ್ಲಂತೂ ತುಂಬಾನೇ ಇದು ಫೇಮಸ್ ಆಗಿರೋದ್ರಿಂದ ಹೊರಗಡೆ ಎಲ್ಲ ಅವಕಾಶ ಸಿಗುತ್ತೆ, ಅಲ್ಲಿ ಈ ರಾಗಿ ಅಂಬ್ಲಿನ ಕುಡಿಯೋದನ್ನ ಅಭ್ಯಾಸ ಮಾಡ್ಕೋಬೇಕು. ಸೊ ಒಂಥರ ಲೈಟ್ ಆಗಿರುತ್ತೆ, ಹೆಲ್ದಿ ಆಗಿ ಕೂಡ ತುಂಬಾ ಚೆನ್ನಾಗಿದೆ. ಹ್ಮ್ ಬರೀ ರಾಗಿನಾ ಅಥವಾ ಮಿಕ್ಸಾ?
ಫುಲ್ ಕೊಡಿ ನನ್ಗೆ. ಹಾಂ, ಇನ್ನೊಂದು ಅವ್ರಿಗೊಂದು. ಮಾವಿನಕಾಯಿ ತಗೊಂಬಂದಿದ್ದು ಹಾಕಿಸ್ಕೊಂಡ ಅಕ್ಕ ಚೆನ್ನಾಗೈತ? ಹೇಳಿ.
ಬೆಳಿಗ್ಗೆ ಎಷ್ಟೊತ್ತಿಂದ ಇರ್ತೀರಾ?
ಹತ್ತುವರೆ ಆಗುತ್ತೆ ಬರೋಷ್ಟೊತ್ತಿಗೆ. ಖಾಲಿ ಹೆಂಗಾಗುತ್ತೋ ಹಂಗೆ.
ದಿನಕ್ಕೆ ಎಷ್ಟು ಜನ ಬರ್ತಾರ ದಿನರು?
ಬರ್ತಾರೆ ಚೆನ್ನಾಗಿ ಸಮ್ಮರಲ್ಲಿ.
ಹ್ಮ್
ಫೈವ್ ಫೈವ್ ಆಯ್ತು.
ಎಷ್ಟಾಯ್ತು ಆಂಟಿ?
ಮೂರು.
ಮಾವಿನಕಾಯಿ ಒಂಚೂರು.
ಮಾವಿನಕಾಯಿ ಇಲ್ಲ, ಮಾವಿನಕಾಯಿಗೆ ಏನು ರೇಟ್ ಇಲ್ಲ, ಅದಕ್ಕೆ ಮಾತ್ರ ಮೂರು.
ಹಾಂ, ಆ್ಯಕ್ಚುಲಿ ಮಾವಿನಕಾಯಿ, ಉಪ್ಪುಮೆಣ್ಸಿನ್ಕಾಯಿ, ಆಮೇಲೆ ಇನ್ನೂ ಏನೇನೋ ಇಟ್ಟಿದ್ರು. ಇದೆಲ್ಲ ಫ್ರೀ ಕಾಂಪ್ಲಿಮೆಂಟ್ರಿ. ನೀವು ಸೈಡ್ಸ್ಗೆ ಆರಾಮಾಗಿ ತಿನ್ಬೋದು. ನಂಗಂತೂ ಹೆವಿ ಫುಲ್ ಹೊಟ್ಟೆ ಆಗೋಯ್ತು. ಎರಡು ಗ್ಲಾಸ್ ಹಾಕಿಸ್ಕೊಂಡು ಕುಡ್ದೆ, ತುಂಬ ರುಚಿಯಾಗಿತ್ತು, ಭಾರಿ ಖುಷಿ ಆಯಿತು. ನೀವೇನಾದರೂ ಎಲ್ಲಾದರೂ ಟ್ರಾವೆಲ್ ಮಾಡ್ಬೇಕಾದ್ರೆ ಅಂಬ್ಲಿ ಸಿಕ್ಕದೆ ನಿಲ್ಸ್ಬಿಟ್ಟು ಕುಡೀರಿ. ಈ ಬಿಸಿಲಿಗೆ ಸಖತ್ತಾಗಿರುತ್ತೆ, ತಂಪಾಗಿರುತ್ತೆ. ಜೊತೆಗೆ ಮಾವಿನಕಾಯಿ ಕೂಡ ಕೊಡ್ತಾರೆ.